ಬೆಳಗಾವಿಯಲ್ಲಿ ಕನ್ನಡಿಗರ ಮೇಲೆ ನಿಲ್ಲದ ದೌರ್ಜನ್ಯ, ಕರ್ನಾಟಕ ಬಂದ್ಗೆ ಕರೆ ಕೊಟ್ಟ ಕನ್ನಡಪರ ಸಂಘಟನೆಗಳು. ಕರ್ನಾಟಕ ಬಂದ್ ಬಗ್ಗೆ ವಾಟಾಳ್ ನಾಗರಾಜ್ ಅವರು ಹಾಗೂ ಕನ್ನಡಪರ ಸಂಘಟನೆಗಳು ಮಹತ್ವದ ಸುದ್ದಿಗೋಷ್ಠಿ ನಡೆಸಿದರು. ಬೆಳಗಾವಿಯಲ್ಲಿ ಕನ್ನಡಿಗರ ಮೇಲೆ ಮರಾಠಿಗರ ದಬ್ಬಾಳಿಕೆಯನ್ನು ಖಂಡಿಸಿ ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ಗೆ ಕರೆ ನೀಡಲಾಗಿದೆ. ಮಾರ್ಚ್ ಇಪ್ಪತ್ತೆರಡರಂದು ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯವರೆಗೂ ಎಲ್ಲವೂ ಸಂಪೂರ್ಣ ಬಂದ್. ಆಸ್ಪತ್ರೆ, ಔಷಧಿ, ತರಕಾರಿ, ಹಾಲು ಇವುಗಳಿಗೆ ವಿನಾಯಿತಿ ನೀಡಲಾಗಿದೆ. ಮತ್ತು ಖಾಸಗಿ, ಸರ್ಕಾರಿ ಶಾಲೆಗಳು, ಮಾಲುಗಳು, ಸಿನಿಮಾ, ಓಲಾ, ಊಬರ್, ಲಾರಿ ಮಾಲೀಕರು, ರೈತರು ಎಲ್ಲರಿಗೂ ಬೆಂಬಲ ಸೂಚಿಸುವಂತೆ ವಾಟಾಳ್ ನಾಗರಾಜ್ ಅವರು ಮನವಿ ಮಾಡಿದರು. ಮರಾಠಿ ಪುಂಡರು ಕನ್ನಡಿಗರ ಮೇಲೆ ಹಲ್ಲೆಯನ್ನು ಖಂಡಿಸಿ ಸಾಲು ಸಾಲು ಬಂದ್ಗಳಿಗೆ ಕರೆ ನೀಡಲಾಗಿದೆ. ಮಾರ್ಚ್ ಮೂರರಂದು ರಾಜಭವನ ಚಲೋ, ಮಾರ್ಚ್ ಏಳರಂದು ಬೆಳಗಾವಿ ಚಲೋ, ಮಾರ್ಚ್ ಹನ್ನೊಂದಕ್ಕೆ ಅತ್ತಿಬೆಲೆ ಬಂದ್, ಮಾರ್ಚ್ ಹದಿನಾಲ್ಕರಂದು ಮಂಡ್ಯ, ಮೈಸೂರು, ರಾಮನಗರ ಮುತ್ತಿಗೆ, ಹದಿನಾರಕ್ಕೆ ಹೊಸಕೋಟೆ, ಮಾರ್ಚ್ ಇಪ್ಪತ್ತೆರಡಕ್ಕೆ ಕರ್ನಾಟಕ ಬಂದ್.
ಎಲ್ಲ ರೀತಿಯಲ್ಲಿ ಯಶಸ್ವಿ ಆಗತ್ತೆ. ಇದು ಯಾರ ಪ್ರತಿಷ್ಠೆ ಬಂದಲ್ಲ, ಕನ್ನಡಿಗರ ಸ್ವಾಭಿಮಾನದ ಬಂದು, ಕನ್ನಡಿಗರಿಗಾಗಿ ಬಂದು, ಕನ್ನಡದ ಗೌರವಕ್ಕಾಗಿ ಬಂದು, ಈ ರಾಜ್ಯದ ಬೇಡಿಕೆಗಾಗಿ ಬಂದು, ಮಹದಾಯಿ, ಕಳಸಾ ಬಂಡೂರಿ, ಎಂ ಎಸ್ ನಿಷೇಧ, ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿ, ಮೇಕೆದಾಟು ಎಲ್ಲವನ್ನು ಸೇರಿಸಿ ಇಪ್ಪತ್ತೆರಡರ ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೆ ಅಖಂಡ ಕರ್ನಾಟಕ ಬಂದ್ ಸಂಪೂರ್ಣವಾಗಿ ಕನ್ನಡ ಒಕ್ಕೂಟ ಕರೆದಿದೆ.
ಅವರು, ನಮ್ಮ ಶಿವರಾಮೇಗೌಡರು, ಜೊತೆಗೆ ನಮ್ಮ ಕೆ ಆರ್ ಕುಮಾರ್ ಅವರು, ಜಗದೀಶ್ ಅವರು, ನಮ್ಮ ಮಂಜುನಾಥ್ ದೇವ್ ಅವರು ಎಲ್ಲರೂ ಇವತ್ತು ಇವತ್ತು ಹಿರಿಯ ಹೋರಾಟಗಾರರು ಇವತ್ತಿಲ್ಲಿ ಸೇರ್ಕೊಂಡಿದ್ವಿ. ಉದ್ದೇಶ ಇಷ್ಟೇ, ಕಳೆದ ಒಂದು ವಾರದಿಂದ ಸತತವಾಗಿ ಏನ್ ನಡೀತಾ ಇದೆ ಕರ್ನಾಟಕದಲ್ಲಿ ಒಂದಷ್ಟು ಬೆಳವಣಿಗೆಗಳು, ಏನು ಗಡಿ ವಿವಾದ ಮುನ್ನ ಮುನ್ನೆಲೆಗೆ ತರಬೇಕು ಅಂತ ಹೇಳಿ ಇವತ್ತು ಎಂ ಎಸ್ ಸತ್ತೋಗ್ತಾರೆ. ಪಾರ್ಟಿ ಲೆಕ್ಕ ಅವ್ರು.
ಯಾವುದೇ ಕಾರಣಕ್ಕೂ ಹಿಂದಿ ಹೇರಿಕೆಯನ್ನು ನಾವು ಕನ್ನಡಿಗರು ಸಹಿಸಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡೋದ್ರ ಜೊತೆಗೆ ಕನ್ನಡಿಗರು ಆ ಹೋರಾಟಗಾರರು ಕೇವಲ ಬೆಂಗಳೂರು ಅಷ್ಟೇ ಸೀಮಿತವಾಗಿಲ್ಲ, ಈ ರಾಜ್ಯದ ಉತ್ತರದ ಯಾವ ಭಾಗದಲ್ಲಿ ಕನ್ನಡಿಗರಿಗೆ ಏನೇ ಅನ್ಯಾಯ ಆದರೂ ಅದು ಉತ್ತರ ಕರ್ನಾಟಕ ಇರಲಿ, ಯಾವುದೇ ಭಾಗ ಇರಲಿ, ನಮ್ಮ ಹೋರಾಟಗಾರರು ಸದಾ ನಿಮ್ಮ ಜೊತೆಗೆ ನಿಂತ್ಕೊಳ್ಳೋದನ್ನ ಗಮನದಲ್ಲಿಟ್ಟುಕೊಂಡು ಮಹದಾಯಿ ಕಳಸಾ ಬಂಡೂರಿ ವಿಚಾರದಲ್ಲಿ ನಮ್ಮ ರಾಜ್ಯಕ್ಕೆ ಇನ್ನೂ ಸಹ ನ್ಯಾಯವನ್ನು ಕೊಟ್ಟಿಲ್ಲ, ಆ ನ್ಯಾಯವನ್ನು ಕೊಡಲೇಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ K A Kannada news twenty four into seven.